Hello friends, good morning, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮನೆಯವರು ಕಾರನ್ನ ರಿಪೇರಿಗೆ ಅಂತ ಬಿಟ್ಟಿದ್ದು, ಅವರು ಕಾರು ಕೊಡಲಿಲ್ಲ. ಹಾಗಾಗಿ ನನ್ನ ಸ್ಕೂಟಿನ ಒಯ್ತಾ ಇದ್ದಾರೆ. ಯಾಕಂದರೆ ನಾನು ಆ ಸ್ಕೂಟಿನ ಮುಟ್ತಾನೇ ಇಲ್ಲ. ಪಕ್ಕದ ಶೆಡ್ಡಲ್ಲಿ ಇಟ್ಟಿದ್ವಿ. ಇವತ್ತು ಶೆಡ್ಡೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದ್ಕೊತಾನೆ ತುಂಬ ದಿನ ಆಗಿತ್ತು. ಏನಂದರೂ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿಸೋಣ ಅಂದರೆ ಟೈಮೇ ಆಗ್ತಿರಲಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಇವತ್ತಾದರೂ ಬರ್ತಾರೇನೋ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಸ್ಕೂಟಿ ಓಡಿಸ್ದಂಗೂ ಆಯಿತು ಅಂತ ಹೇಳಿ ಒಯ್ತಾ ಇದ್ದಾರೆ. ಈಗ ಮಕ್ಕಳು ಇಬ್ಬರೂ ಇಲ್ಲಲ್ಲ, ಹಾಗಾಗಿ ನನಗೆ ಬಿಡೋದು ಕರೆಯೋದು ಇಲ್ಲೇ ಇಲ್ಲ. ನಾನು ಎಷ್ಟೋ ದಿನ ಆಗಿದೆ ಗೊತ್ತಾ, ಗೇಟಿಂದ ಹೊರಗೆ ದಾಟಲ್ಲ. ಒಂದೊಂದು ದಿನ ಅಪರೂಪ ಒಂದೊಂದು ದಿನ ದಾಟ್ತೀನಿ, ಇಲ್ಲ ಅಂದರೆ ಹೊಸ್ಲೊಂದು ದಾಟ್ತೀನಿ. ಯಾಕಂದರೆ ಹೊಸ್ಲು ಒರೆಸ್ಬೇಕು, ಹಾಗೆ ಸ್ವಲ್ಪ ನೆಲ ಒರೆಸಿದ ಬಟ್ಟೆ ಅದು ಇದು ಇರುತ್ತಲ್ವ, ಅದಷ್ಟು ತೊಳೆಯೋಕ್ಕೆ, ಆಮೇಲೆ ಗಿಡಗಳನ್ನ ನೋಡೋದಕ್ಕೆ ಅಂತ ಮಾತ್ರ ನಾನು ಹೊಸ್ಲು ದಾಟಿ ಹೋಗ್ತೀನಿ. ಒಂದು ಸ್ವಲ್ಪ ಅನ್ನ ಇತ್ತು, ಅದನ್ನೇ ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಇವತ್ತಿಬ್ಬರು ಕೆಲಸದವರು ಬರ್ತೀನಿ ಅಂತ ಹೇಳಿದ್ದಾರೆ, ಮನೆ ಹತ್ರ ಎಲ್ಲ ಕ್ಲೀನು ಮಾಡೋದಕ್ಕೆ ಅಂತ ಹೇಳಿ. ಅವರು ಬಂದ ಮೇಲೇ ನಾನು ತಿಂಡಿನ ಮಾಡ್ತೀನಿ. ಅಲ್ಲಿ ತನಕ ನಾನು ತಿಂಡಿ ಏನೂ ಮಾಡೋದಿಲ್ಲ. ಯಾಕಂದರೆ ಅದೇ ತುಂಬ ದಿನದಿಂದ ಬರ್ತೀನಿ ಬರ್ತೀನಿ ಅಂತಿದ್ದಾರೆ, ಬರ್ತಾನೇ ಇಲ್ಲ. ಹಾಗಾಗಿ ಕೊಬ್ಬರಿ ಎಣ್ಣೆ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ನಮ್ಮನೆಯವರು ತಗೊಬಂದು ಕೊಟ್ಟರು. ಆ ಡಬ್ಬ ಎತ್ತಕ್ಕೆ ಆಗೋದಿಲ್ಲ ನನಗೆ, ಹಾಗಾಗಿ ಇಬ್ಬರು ಇದ್ದರೆ ಅವ್ರು ಎತ್ತುತ್ತಾರೆ, ನಾನು ಹಿಡ್ಕೊತೀನಿ, ಆ ಥರ ಆಗುತ್ತೆ. ತುಂಬ ಗಟ್ಟಿ ಇತ್ತೇನೋ ಅಂತ ಚಮಚ ಒಯ್ದಿದ್ದೆ, ಆದರೆ ತೆಳುನೇ ಇತ್ತು. ಹಾಗಾಗಿ ಅವ್ರು ಬಗ್ಸಿದ್ರು, ನಾನು ಪಾತ್ರೆನ ಹಿಡ್ಕೊಂಡೆ. ನಾನು ಯಾವಾಗಲೂ ಅಡುಗೆಗೆ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ಯಾಕಂದರೆ ನಮ್ಮ ಮನೆಯಲ್ಲೇ ಸಿಗುತ್ತಲ್ವ, ಹಾಗಾಗಿ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತಾರೆ. ಶೇಂಗಾ ಎಣ್ಣೆನ ನಾನು ಬರೀ ಕರಿಯೋಕ್ಕೆ ಈ ಥರದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ಅದೇ ನಂಗೆ ತಿಂಗ್ಳಿಗೆ ಒಂದು ಪ್ಯಾಕೆಟ್ ಖರ್ಚಾದರೂ ಕಮ್ಮಿನೇ. ಪೂರಿ ಆ ಥರದ್ದೇನಾದರೂ ಮಾಡಿದಾಗ ಮಾತ್ರ ಮತ್ತು ಇಲ್ಲ ಹಪ್ಪಳ ಏನಾದ್ರು ಕರಿದಾಗ ಮಾತ್ರ ಆ ಎಣ್ಣೆನ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ನಾನು ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಹಾಕೋದು. ನಮಗೆ ತುಂಬ ವರ್ಷಗಳಿಂದ ಈಗ ಅದನ್ನು ತಿಂದು ತಿಂದು ನಮಗೆ ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಸಾರಿ, ನಾನು ಶೇಂಗಾ ಎಣ್ಣೆ ಯೂಸ್ ಮಾಡಲ್ಲ, ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡೋದು. ನಂಗೆ ಆವಾಗಲೇ ಮರ್ತೋಯ್ತು. ಶೇಂಗಾ ಎಣ್ಣೆ ಕೂಡ ಯೂಸ್ ಮಾಡ್ತೀನಿ. ಅದು ತಂದು ಹೋದ ವರ್ಷ ಅದು ಎಣ್ಣೆ ಹಾಗೆ ಇದೆ, ಅದಕ್ಕೊಂದು ಬೇರೆ ಬಾಟ್ಲು ತೊಗೋಬೇಕು. ಶೇಂಗಾ ಎಣ್ಣೆನ ನಾನು ಈ ದೋಸೆ ಮಾಡ್ತೀವಿ ಗೊತ್ತಾ, ಆವಾಗ ಹಾಕೋದಕ್ಕೆ ಬೇಕಂತ ಒಂದು ಮೂರು ಲೀಟ್ರ್ ತರಿಸ್ಕೊಂಡಿದ್ದೆ, ಅದು ಹಾಗೇ ಇದೆ. ಆಮೇಲೆ ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡ್ತೀವಿ ಗೊತ್ತಾ, ಅದಕ್ಕೆ ಹಾಕೋಕ್ಕೂ ಚೆನ್ನಾಗಾಗುತ್ತೆ ಅಂತ. ಬೆಂಡೆಕಾಯಿ ಅಂತೂ ಅದು ಎಷ್ಟು ಬಿಡ್ತಾ ಇದೆ ಅಂದರೆ ತಿಂದು ತಿಂದು ನಮಗೆ ಬೇಜಾರು ಬರೋ ಥರ ಆಗಿದೆ. ಬೀಜಕ್ಕೂ ಕೂಡ ಸುಮಾರೆಲ್ಲ ಬಿಟ್ಕೊಂಡಿದ್ದೀನಿ. ಇದು ನಿನ್ನೆ ಸಂಜೆ ಕೊಯ್ದಿರೋ ಬೆಂಡೆಕಾಯಿ ಇದು. ಸ್ವಲ್ಪ ಬೆಂಡೆಕಾಯಿ ಬಜ್ಜಿ ಮಾಡೋಣ ಅಂತ ಚಿನ್ನಿ ಫ್ರೆಂಡ್ ಬಂದು ಹೋದಾಗಿಂದ ನಾ ಬೆಂಡೆಕಾಯಿ ಬಜ್ಜಿನೇ ಮಾಡಿಲ್ಲ. ಇವತ್ತು ತುಂಬ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬೆಂಡೆಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬರೀ ಬೆಂಡೆಕಾಯಿ ಪಲ್ಯ ಅದೇ ಮಾಡೋದಾಗಿದೆ, ಸಾಂಬಾರು ಮಾಡಿಲ್ಲ. ಒಂದಿನ ಸಾಂಬಾರು ಕೂಡ ಮಾಡಬೇಕು. ಹಾಗೆಯೇ ಎಣ್ಣೆನ ಸ್ವಲ್ಪ ಕರಗೋದಕ್ಕೆ ಅಂತ ಒಲೆ ಮೇಲೆ ಇಟ್ಟಿದ್ದೆ, ಅದು ಕರಗಿತ್ತು. ಯಾಕಂದರೆ ಅಲ್ಲಿ ಇಟ್ಕೊಂಡ್ರೆ ಅದು ಏನಾದರೂ ತಾಗಿ ಎಲ್ಲಾದರೂ ಚೆಲ್ಲಿದ್ರೆ ಅಂತ ಹೆದರಿಕೆ ಆಗುತ್ತೆ. ಹಾಗಾಗಿ ಅದನ್ನು ಫಸ್ಟು ಅದರ ಅದ್ರ ಜಾಗಕ್ಕೆ ಸೇರಿಸೋಣ ಅಂತ ಹೇಳಿ ಎಣ್ಣೆನ ಕೂಡ ಹಾಕ್ತಾಯಿದ್ದೀನಿ. ತುಂಬ ಬಿಸಿ ಮಾಡಿರಲಿಲ್ಲ ನಾನು, ಹಾಗಾಗಿ ಅದು ಒಂದೊಂದು ಹಳಕು ಹಳಕು ಥರದ್ದು ಇದೆ. ಇವತ್ತು ನಾನು ಹೀರೆಕಾಯಲ್ಲಿ ಪಲ್ಯ ಮಾಡೋದು ಬೇಡ, ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಇವತ್ತು ರೊಟ್ಟಿಗೆ ಎರಡು ಥರದ್ದು ಬಜ್ಜಿನ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಯಾಕೋ ಗೊತ್ತಿಲ್ಲ ಇವಾಗ ಬೆಂಡೆಕಾಯಿ ಬಜ್ಜಿನ ತಿನ್ನೋದಿಲ್ಲ. ನಾನು ಒಂದು ರೊಟ್ಟಿ ತಿಂತೀನಿ, ನಂಗೆ ಸ್ವಲ್ಪ ಬಜ್ಜಿ ಮತ್ತು ಪಲ್ಯ ಎಲ್ಲ ಸ್ವಲ್ಪ ಜಾಸ್ತಿ ಬೇಕು, ಅದನ್ನು ಮಾತ್ರ ತಿಂತೀನಿ. ರೊಟ್ಟಿ ಮಾತ್ರ ಒಂದೇ ತಿಂತೀನಿ. ಆದರೆ ಇವತ್ತು ಏನಾಯಿತು ಗೊತ್ತಾ, ಮೂರು ಹೀರೆಕಾಯಿ ಇತ್ತಲ್ವ, ಮತ್ತು ಇಟ್ಟರೆ ಸುಮ್ಮನೆ ಹಾಳಾಗಿಬಿಡುತ್ತೆ ಅಂತ ಹೇಳಿ ನಾನು ಮೂರನ್ನು ಹಾಕಿ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದರೆ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಆಮೇಲೆ ನೆಕ್ಸ್ಟ್ ಡೇ ಕೂಡ ಸಂಜೆ ರೊಟ್ಟಿ ಮಾಡಿಕೊಂಡು ಅದನ್ನೇ ತಿಂದ್ವಿ. ಇದ್ರ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಮಾಡಲಿಲ್ಲ. ಯಾಕಂದರೆ ಮತ್ತು ನಾನು ಒಬ್ಬಳೇ ತಿನ್ನಬೇಕು, ಹಾಗಾಗಿ ಮತ್ತು ಬಲ್ತಂಗೆ ಕೂಡ ಆಗಿತ್ತು. ಹಾಗಾಗಿ ಮೇಲ್ಗಡೆ ಸಿಪ್ಪೆನ ನಾನು ತುಂಬ ತೆಗ್ದಿಲ್ಲ, ಅರ್ಧಂಬರ್ಧದಷ್ಟು ತೆಗೆದು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಯಾಕೆ ನನಗೆ ಕನ್ಫ್ಯೂಸ್ ಆಯಿತು ಅಂದರೆ ಅದು ಬೆಂದ ತಕ್ಷಣ ಒಂದು ಸ್ವಲ್ಪ ಆಗುತ್ತೆ, ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿ ಇಷ್ಟನ್ನು ಹೆಚ್ಚಿದೆ. ಇಲ್ಲಾಂದರೆ ಮಧ್ಯಾಹ್ನ ಸಾಂಬಾರಿಗೆ ಕೂಡ ಆಗುತ್ತೆ ಅಂತ ಅಂದ್ಕೊಂಡೋಳು ನಾನು. ನನಗೆ ಹೀರೆಕಾಯಿ ಬೋಂಡ ತಿನ್ನಬೇಕು ಅಂತ ಕೂಡ ಅನಿಸಿತ್ತು. ಆಮೇಲೆ ನಾನು ಯಾವುದೂ ಮಾಡಲಿಲ್ಲ, ಯಾಕಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಆಮೇಲೆ ಏನಾಯಿತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ. ಹಾಗೆಯೇ ಹೀರೆಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೀನಿ. ತುಂಬ ಸಣ್ಣದೇನಲ್ಲ, ಯಾಕಂದರೆ ಅದು ಬೆಂದಾಗ ನನಗೆ ರುಬ್ಬೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿ. ಬಜ್ಜಿ ಎಲ್ಲ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಸಿಮೆಣಸನ್ನು ಒಂದು ಏಳರಿಂದ ಎಂಟು ಹಾಕಿದ್ದೀನಿ. ಅದಕ್ಕೆ ನಾನು ಬಿಸಿ ನೀರನ್ನು ತುಂಬ ಹಾಕಿಲ್ಲ, ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಕಾಲು ಲೋಟದಷ್ಟು. ಅಷ್ಟು ಹಾಕಬಾರ್ದಿತ್ತು ಅಂತ ಅನ್ನಿಸ್ತು ನನಗೆ ಆಮೇಲೆ ತೆಗೆದಾಗ, ಯಾಕಂದರೆ ಅಷ್ಟು ನೀರಿತ್ತು ಕೆಳಗಡೆ. ಹಾಗೆ ಹೀರೆಕಾಯಲ್ಲಿ ಕೂಡ ನೀರಿನ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕಬೇಕು. ಆದರೆ ನಾನು ಸ್ವಲ್ಪ ಜಾಸ್ತಿ ಆಗಿಬಿಡ್ತೋ ಏನೋ ಗೊತ್ತಿಲ್ಲ, ಹಾಗಾಗಿ ನೀರು ಜಾಸ್ತಿ ಇತ್ತು. ನಿನ್ನೆ ಸಂಜೆ ಬೆಂಡೆಕಾಯಿ ಕೊಯ್ದಿದ್ವಿ ಅಲ್ಲ, ಆ ಬೆಂಡೆಕಾಯಿನ ಈಗ ತೊಳಿತಾ ಇದ್ದೀನಿ. ನೆನ್ನೆನೇ ತೊಳೆದಿಟ್ಟಿದ್ದರೆ ಚೆನ್ನಾಗಿರ್ತಾ ಇತ್ತು. ನಾನು ನಿನ್ನೆ ಬೆಳಗ್ಗೆ ಏನು ತಿಂಡಿ ಮಾಡ್ತೀನಿ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ಆ ಥರ ಏನು ವ್ಯವಸ್ಥೆಗಳನ್ನ ಮಾಡ್ಕೊಂಡಿರಲಿಲ್ಲ. ಇವತ್ತು ಯಾಕೋ ಬೆಳ ದಿನ ಆಗಿತ್ತಲ್ವ, ಬೆಂಡೆಕಾಯಿ ಬಜ್ಜಿ ತಿಂದೆ, ಹಾಗಾಗಿ ಬೆಂಡೆಕಾಯಿ ಬಜ್ಜಿ ಮಾಡೋಣ ಅಂತ ಮಾಡ್ತಾ ಆ ಕಡೆ ಬೆಂಡೆಕಾಯಿ ಕೂಡ ಹುರಿಯೋದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆ ಹಸಿಮೆಣಸನ್ನು ಹಾಕಿದ್ದೀನಿ. ಬೆಂಡೆಕಾಯಿನ ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡಬೇಕು. ಹಾಗೆಯೇ ಈ ಕಡೆ ಟೀ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮನೆಯವ್ರು ಹೇಳಿದ್ರಲ್ವ, ಅದಕ್ಕೇ ನಾನಿವತ್ತು ಟೀನ ಚೆನ್ನಾಗಿ ಕೈಯಾಡಿ ಕೈಯಾಡಿ ಟೀನ ಮಾಡ್ತಾ ಇದ್ದೀನಿ. ಅವ್ರು ಯಾವಾಗಲೂ ಹೇಳೋದು ಈ ಥರ ಮಾಡಿದ್ರೆ ಟೀ ಚೆನ್ನಾಗಿರುತ್ತೆ ಅಂತ ಹೇಳಿ. ನಾನು ಯಾವಾಗಲೂ ಹಿಂಗೆ ಒಂದು ಸಲ ಅಲ್ಗಾಡಿಸ್ಬಿಡ್ತೀನಿ ಅಷ್ಟೇ, ಮತ್ತೊಂದು ಪಾ ಯಾರು ತೊಳಿತಾರೆ ಚಮಚನ ಅನ್ನೋ ಇದರಿಂದ. ಈಗ ತುಂಬ ದಿನ ಆಗಿತ್ತು ಒಂದೇ ಮಗ್ಗನ್ನ ಯೂಸ್ ಮಾಡ್ತಾ ಮಾಡ್ತಾ, ಇವತ್ತು ಬೇರೆ ಮಗ್ಗಲ್ಲಿ ಟೀ ಕುಡಿಯೋಣ ಅಂತ ಬೇರೆ ಮಗ್ಗಲ್ಲಿ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸಲ ಹಾಗೆಯೇ ಒಂದೊಂದು ಮಗ್ಗು ಇಷ್ಟ ಆಗಿಬಿಡುತ್ತೆ, ಅದನ್ನು ಬಿಡೋಕ್ಕೆ ಮನಸ್ಸಾಗೋದಿಲ್ಲ. ಇವತ್ತು ಹಾಗೆ ಮಾಡಬಾರ್ದು ಅಂತ ಮಾಡಿದ್ದೀನಿ. ಟೀ ಸೋಸಿ ಆದ ನಂತರ ನಾನು ಈ ಥರ ಒಂದು ಲೋಟ ಇಟ್ಕೊಂಡು ಆ ಟೀ ಪುಡಿಲಿರೋ ಏನದು ಹಾಲನ್ನು ಕೂಡ ಹಿಂಡ್ತೀನಿ, ಅಂದರೆ ಟೀನೂ ಕೂಡ ಈ ಥರ ಹಿಂಡ್ಕೊತೀನಿ. ಎಷ್ಟೊಂದಿರುತ್ತೆ ಗೊತ್ತಾ, ಒಂದು ಎರಡು ಮೂರು ಸಿಪ್ಪಿಗಾಗಷ್ಟು ಇರುತ್ತೆ. ಹಾಗೆಯೇ ರೊಟ್ಟಿ ಹಿಟ್ಟು ಕೊಡ್ಸೋದಕ್ಕೆ ಉಕ್ಕುರ್ಕೆ ಮಾಡಿದ್ದೆಲ್ಲ ಅದನ್ನು ಕೂಡ ಆರಿ ಹಾಕಿದ್ದೀನಿ. ದಿನ ಹತ್ತುವರೆ ಹತ್ತು ಅಲ್ಲ ಸಾರಿ ಹತ್ತು ಕಾಲು ಅಷ್ಟೊತ್ತಿಗೆ ಕುತ್ಕೊಂಡು ವೀಡಿಯೋ ಇದು ಪಬ್ಲಿಷ್ ಮಾಡೋದು ಹತ್ತುವರೆಗಲ್ವ, ಆ ಕೆಲಸ ಮಾಡ್ಕೊತೀನಿ. ಇವಾಗ ಯಾಕೋ ಗೊತ್ತಿಲ್ಲ, ಹತ್ತುವರೆ ಅಂದರೆ ಹತ್ತುವರೆಗೇ ವೀಡಿಯೋ ಪಬ್ಲಿಷ್ ಮಾಡ್ತಾಯಿಲ್ಲ ನಾನು. ತುಂಬ ದಿನ ಆಯಿತು. ನಾನು ಹಿಂದಿನ ದಿನವೇ ಕುತ್ಕೊಂಡು ಅದೆಲ್ಲ ತಮ್ನೇಲು ಅದು ಇದು ಮಾಡ್ಕೊತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ, ಸೋಮಾರಿ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಕುತ್ಕೊಂಡು ಈ ಥರ ಮಾಡ್ತೀನಿ. ಇವತ್ತು ಸ್ವಲ್ಪ ಟೈಮ್ ಇತ್ತಲ್ವ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ಜೋರು ಥಂಡಿ ಆಗಿತ್ತು, ಹಾಗಾಗಿ ನಾನು ವಾಯ್ಸೇ ನಿಮಗೆ ಕೇಳ್ತಾ ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ನನಗೆ ಎಡಿಟಿಂಗ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಒಂದು ಮೂಗು ಕೂಡ ಕಟ್ಟಿತ್ತು, ಹಾಗಾಗಿ ಪದೇ ಪದೇ ವಾಯ್ಸನ್ನು ಕೇಳಿಬಿಟ್ಟು ಮತ್ತೆ ಇನ್ನೊಂದು ಸಲ ರೀಟೇಕ್ ಥರ ತೊಗೊಂಡು ತೊಗೊಂಡು ವೀಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸಿಂಬನಿಗೆ ಅನ್ನ ಕೂಡ ಖಾಲಿಯಾಗಿತ್ತು, ಅವನಿಗೂ ಕೂಡ ಅನ್ನಕ್ಕೆ ಈಗ ಇಡ್ತಾ ಇದ್ದೀನಿ. ಯಾಕಂದರೆ ಈ ಕುಕ್ಕರನ್ನು ನಾನು ಯೂಸ್ ಮಾಡಿದ್ದೆ, ಹಾಗಾಗಿ ಈಗ ಮಾಡ್ತಾ ಇದ್ದೀನಿ. ಈಗ ನಾನು ಬಜ್ಜಿ ಮಾಡೋದಕ್ಕೆ, ಅಂದರೆ ಹೀರೆಕಾಯಿ ಬಜ್ಜಿ ಮಾಡೋದಕ್ಕೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆಯೇ ಸಾಸಿವೆ, ಚೂರೇ ಚೂರು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕದೇ ಇದ್ದರೂ ನಡೆಯುತ್ತೆ, ಸ್ಕಿಪ್ ಕೂಡ ಮಾಡಬಹುದು. ನಾನೊಂದು ಚೂರೇ ಚೂರು ಹಾಕ್ತೀನಿ ಅಷ್ಟೇ. ಆನಂತರ ಈರುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಅದು ಕಂಪು ಬರುತ್ತೆ ಅಂತ. ನಿಜ ಹೇಳ್ತೀನಿ, ನಂಗೆ ರುಬ್ಬೋ ತನಕನೂ ಗೊತ್ತಿಲ್ಲ ಇಷ್ಟು ಬಜ್ಜಿ ಆಗುತ್ತೆ ಅಂತ. ಇಷ್ಟು ಆಗುತ್ತೆ ಅನ್ನೋದಾಗಿದ್ದರೆ ನಾನು ಏನದು ಇದ್ರ ಬಜ್ಜಿ ಮಾಡ್ತಾನೇ ಇರಲಿಲ್ಲ. ಆಮೇಲೆ ನನಗೆ ರುಬ್ಬಿದ ಮೇಲೆ ಗೊತ್ತಾಗಿದ್ದು, ಅಯ್ಯೋ ಇಷ್ಟು ಬಜ್ಜಿ ಆಯಿತಾ ಅಂತ ಹೇಳಿ. ಅನ್ನ ಇದ್ದಿದ್ದರೆ ಕೆಲಸದವರು ಬಂದರೆ ಅವರಿಗೆ ಇನ್ನೊಂದು ನಾಲ್ಕು ರೊಟ್ಟಿ ಮಾಡಿ ಬಜ್ಜಿಗೆ ಹಾಕ್ಬೋದಾಗಿತ್ತು, ಆದರೆ ಅನ್ನನೂ ಇರಲಿಲ್ಲ. ಎಷ್ಟು ಅನ್ನ ಇತ್ತೋ ಅಷ್ಟನ್ನೇ ರೊಟ್ಟಿ ಮಾಡಿದೆ. ಆಮೇಲೆ ಅವ್ರಿಗೆ ಮತ್ತೆ ತಿಂಡಿ ನಾನು ಪಲಾವ್ನ ಮಾಡಿದೆ. ನನಗೆ ಕೆಲಸದವರು ನಮ್ಮನೆಯವ್ರ ಹತ್ರ ಫೋನಲ್ಲಿ ಕೇಳ್ತಾ ಇದ್ದೀನಿ, ಬಂದಿದ್ದಾರಾ ಬಂದಿದ್ದಾರಾ ಅಂತ. ಅವ್ರು ಬಂದು ಕೆಲಸ ಶುರು ಮಾಡಿದ್ದಾರೆ, ನನಗೆ ಗೊತ್ತೇ ಇಲ್ಲ. ನಾನು ಇಲ್ಲಿ ಒಳಗೆ ಕೆಲಸ ಮಾಡ್ತಾನೇ ಇದ್ದೀನಿ ಒಂದು ಅಳತೆಯಲ್ಲಿ. ನಮ್ಮನೆಯವ್ರು ಹೋಗಿದ್ದಾರೆ ಕಣೆ ಹೋಗಿದ್ದಾರೆ ಕಣೆ ಅಂತ ಇದ್ದರು, ನಾವು ಹೊರಗೋಗಿ ನೋಡೂ ಇಲ್ಲ. ಅವ್ರಿಗೆ ಏನು ಕೆಲಸ ಮಾಡೋದು ಅಂತ ನಮ್ಮನೆಯವ್ರು ಹೇಳಿದ್ರಲ್ಲ, ಹಾಗಾಗಿ ಅವ್ರ ಗಂಡ ಹೆಂಡತಿ ಬಂದವರು ಇಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಆ ನಂತರ ಇದಕ್ಕೆ ನಾನು ಮೊಸರು ಹಾಕಿ ಕೈ ಆಡ್ತಾ ಇದ್ದೀನಿ. ರುಬ್ಬೋದಕ್ಕೆ ಕೂಡ ಹಾಕ್ಬೋದು, ನಾನು ರುಬ್ಬೋದಕ್ಕೆ ಹಾಕಲಿಲ್ಲ, ಈಗ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಹಸಿ ಈರುಳ್ಳಿ ಹಾಕ್ಕೊಂಡು ಮೇಲೆ ತಿನ್ನಬೇಕು, ಇಲ್ಲಾಂದರೆ ನಾನು ಹೆಚ್ಚಿರೋ ಈರುಳ್ಳಿನ ಅದಕ್ಕೆ ಕಲಿಸ್ಬೋದು. ನಾನು ಅದು ಜಾಸ್ತಿ ಇತ್ತಲ್ವ, ಹಾಗಾಗಿ ನೆಕ್ಸ್ಟ್ ಡೇಗೂ ಆಗುತ್ತೆ ಅಂತ ನಾನು ಈರುಳ್ಳಿನ ಅದಕ್ಕೆ ಹಾಕಲಿಲ್ಲ. ಹಾಗೆ ಮೇಲೆ ಒಂದು ತಟ್ ಬೌಲಲ್ಲಿ ಹಾಕಿ ಇಟ್ಟಿದ್ದೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನಲಿ ಅಂತ ಹೇಳಿ. ಹಾಗೆಯೇ ಇಲ್ಲಿ ಬೆಂಡೆಕಾಯಿ ಬಜ್ಜಿಗೆ ನಾನು ಸ್ವಲ್ಪ ಕಾಯಿ ತುರಿ, ಹಸಿ ಈರುಳ್ಳಿ ಹಾಕಿದ್ದೀನಿ. ಹಾಗೆಯೇ ಮೊಸರು ಹಾಕಿ ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಕಲಸಿದ್ರೆ ಬಜ್ಜಿ ಕೂಡ ಮುಗೀತು. ಇದಿಷ್ಟು ಬಜ್ಜಿನೂ ನಾನು ಒಬ್ಬಳೇ ತಿಂದಿದ್ದೀನಿ. ನನಗೆ ತುಂಬ ದಿನದಿಂದ ಬೆಂಡೆಕಾಯಿ ಬಜ್ಜಿ ತಿನ್ನಬೇಕು ಅಂತ ಅನಿಸಿತ್ತು, ಹಾಗಾಗಿ ಸ್ವಲ್ಪ ಮಾಡಿಕೊಂಡೆ ನಾನು. ಹಾಗೆಯೇ ಕೆಲಸದವ್ರು ಬಂದಿದ್ದರು ಅಂತ ಹೇಳಿದೆ ಅಲ್ಲ, ಹೋಗಿ ಹೊರಗಡೆ ನೋಡಿದೆ ನಾನು. ಆವಾಗ ಬಂದಿದ್ದರು ಅವರು. ಅವರು ಅಂದ್ರಂತೆ, ಯಾಕೋ ಅಕ್ಕ ಇಷ್ಟೊತ್ತಾದರೂ ಹೊರಗಡೆ ಬಂದಿಲ್ಲ ಅಂತ ಹೇಳಿ. ನಾನು ಒಳಗಡೆನೇ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ ಅಲ್ಲ, ಹಾಗಾಗಿ ಹೊರಗಡೆ ಹೋಗಲೇ ಇಲ್ಲ. ಇಲ್ಲಾಂದರೆ ಟೀ ಕುಡಿತಾನಾದರೂ ಹೋಗಿ ಹೊರಗಡೆ ಸಿಂಹನ ಜೊತೆ ಕೂರ್ತಾ ಇದ್ದೆ. ಇವತ್ತು ಅದನ್ನೂ ಮಾಡಲಿಲ್ಲ.
ಆಮೇಲೆ ಅವ್ರು ಬಂದಿದ್ರಲ್ವ, ಅವರಿಗೆ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೊಟ್ಟಿ ನೋಡ್ಬೋದು ಅಷ್ಟೇ ಆಗಿತ್ತು, ಯಾಕಂದರೆ ನಮಗೆ ಸಂಜೆಗೂ ಕೂಡ ರೊಟ್ಟಿ ಬೇಕಲ್ವ, ಹಾಗಾಗಿ ಮತ್ತು ಅದನ್ನು ಹಾಕಿದ್ರೆ ಮತ್ತೆ ಸಂಜೆ ಮಾಡಬೇಕು ಅಂತ. ಯಾಕೋ ಸಂಜೆ ಎಲ್ಲ ಅಡುಗೆ ಮಾಡೋಕ್ಕೆ ಮೂಡಿಲ್ಲ. ಇವತ್ತು ನಮ್ಮೂರಲ್ಲಿ ಗಣಪತಿ ಕೂಡ ಬಿಡೋದಿದೆ ಸಂಜೆ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟೆನೆ. ಇವತ್ತು ರೊಟ್ಟಿ ಬಜ್ಜಿ ಎರಡೂ ಹೊತ್ತಿಗೂ ಆಗಷ್ಟು ಮಾಡಿದೆ. ಅದಕ್ಕೆ ಹೋಗಿ ಮತ್ತೆ ಬೀನ್ಸನ್ನು ಕೂಡ ಕೊಯ್ಕೊಂಡು ಬಂದೆ. ಹಾಗೆ ಕಾಯಿ ತುರಿ ಕೂಡ ಇರಲಿಲ್ಲ, ಅದನ್ನು ಕೂಡ ಹೋಗಿ ತುರ್ಕೊಂಡು ಬಂದೆ. ಪಲಾವ್ನ ನಾನು ಇವಾಗ ಮಾಡೋದಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಒಂಬತ್ತುವರೆ ಅಷ್ಟೊತ್ತಿಗೆ ಮಾಡ್ತೀನಿ, ಯಾಕಂದರೆ ಅವರು ಹತ್ತು ಹತ್ತು ಕಾಲಾಗುತ್ತೆ ತಿಂಡಿಗೆ ಬರೋದು. ಅವರಿಗೆ ಅಷ್ಟೊತ್ತಿಗೆ ತಿಂಡಿ ತಿಂದು ತಿಂದು ಅಭ್ಯಾಸ ಆಗಿದೆ, ಹಾಗಾಗಿ ಬರೋದಿಲ್ಲ ಅವರು ಕರೆದ್ರೂ. ಮತ್ತು ಅವ್ರಿಗೆ ತಣ್ಣಗಿರೋದೇನು ಕೊಡೋದು ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆಯೇ ನಮ್ಮ ಮನೆಯವರು ಫೋನ್ ಮಾಡಿದ್ರು. ನಮ್ಮ ಮನೆಯವರ ಚಿಕ್ಕಪ್ಪನ ಮಗ ಇದ್ದಾನಲ್ವ, ಆಚೆ ವರ್ಷ ಮದುವೆ ಆಗಿತ್ತಲ್ವ, ಅವನ ಹೆಂಡತಿ ಅಜ್ಜ ತೀರು ಹೋದ್ರಂತೆ, ಅಲ್ಲಿಗೆ ಹೋಗೋಣ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಬೇಗ ಬೇಗ ಕೆಲಸನ ಕೂಡ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನದ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ಬೇಡ ಬೆಳಗ್ಗೆನೇ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿನೇ ಡೈನಿಂಗ್ ಟೇಬಲೆಲ್ಲ ಬೇಗ ಬೇಗ ಒರೆಸ್ಕೊತಾ ಇದ್ದೀನಿ. ಹೊರಗಡೆ ಎಲ್ಲ ಒರೆಸ್ಕೊಂಡು ಬಂದೆ. ಡೈನಿಂಗ್ ಟೇಬಲ್ ಕೆಳಗಡೆ ಹಾಗೆ ದೇವ್ರ ಕೋಣೆದೆಲ್ಲ ಕೆಲಸ ಮುಗಿಸಿ ಬಂದೆ. ಇನ್ನು ನಮ್ಮ ಮನೆಯವರು ಬಂದಿರಲಿಲ್ಲ, ಅವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಅಲ್ಲಿ ಊರಲ್ಲಿ ಕೂಡ ಕೆಲಸದವ್ರು ಬಂದಿದ್ರಂತೆ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಈಗ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ. ಹಾಗೆಯೇ ಆ ಕಡೆ ಪಲಾವಿಗೆ ಕೂಡ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕಿದ್ದೀನಿ. ಆನಂತರ ನಾನು ತರಕಾರಿಗಳನ್ನ ಹಾಕಿದ್ದೀನಿ. ಒಂದು ಇಂಚಷ್ಟು ಚಕ್ಕೆ ಹಾಕಿದ್ದೀನಿ, ಪಲಾವ್ ಎಲೆ ಹಾಕಿದ್ದೀನಿ. ಅದನ್ನು ಮುಂಚೆ ಹಾಕಬೇಕಾಗಿತ್ತು, ಅದು ಆಮೇಲೆ ಹಾಕಿದೆ. ಆಮೇಲೆ ರುಬ್ಬಿರೋ ಮಸಾಲಾನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದ್ಬಿಟ್ಟು ಅಕ್ಕಿ ಹಾಕಿ, ಆನಂತರ ಉಪ್ಪು ಹಾಕಿ ನೀರನ್ನು ಹಾಕಿದ್ದೀನಿ. ಏನಾಯಿತು ಅಂದರೆ ಪಲಾವ್ಗೆ ಇವತ್ತು ಎರಡು ಸಲ ಉಪ್ಪು ನೋಡಿದ್ದೀನಿ, ಸರಿ ಇದೆ ಸರಿ ಇದೆ ಅಂತ ಅನ್ನಿಸ್ತು. ಥಂಡಿ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ ನನಗೆ, ಸರಿ ಇತ್ತು ಅನ್ನಿಸ್ತು. ಆಮೇಲೆ ಮತ್ತೊಂದು ಸಲ ಕೂಡ ಉಪ್ಪು ಹಾಕಿದ್ದೀನಿ, ಆದರೆ ಉಪ್ಪು ಇವತ್ತು ಕಮ್ಮಿ ಆಗಿತ್ತು ಹಾಕಿದ್ದು. ಅಂದರೆ ನಮಗೆ ಹಂಗೆ ಅನ್ನಿಸ್ತು, ಅವ್ರಿಗೆ ಕೇಳಿದೆ ನಾನು, ಇಲ್ಲ ಅಕ್ಕ ಸರಿ ಇದೆ ಅಂತ ಹೇಳಿದ್ರು. ಅದಕ್ಕೇ ನಾನು ಅದು ನಂಚ್ಕೊಳ್ಳೋದಕ್ಕೆ ಉಪ್ಪಿನಕಾಯಿನ ಹಾಕಿದ್ದೆ. ಪಲಾವ್ ಅಂತೂ ಘಮ್ ಅಂತ ಇತ್ತು. ಇವಾಗ ಸ್ವಲ್ಪ ಅವರು ಇವರು ಕೆಲ್ಸಕ್ಕೆ ಬರೋದಕ್ಕೆ ಚೂರು ಪಲಾವ್ ಮಾಡ್ತಾ ಇದ್ದೀನಿ. ಮಗ ಇದ್ದರೆ ಮಾತ್ರ ಯಾವಾಗಲೂ ಪಲಾವ್ ಮಾಡ್ತಾಯಿದ್ದೆ. ಹಾಗೆಯೇ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ರೆಡಿ ಮಾಡಿ ಹೋಗೋಣ ಅಂತ ಹೇಳಿ, ನಾವೇನಲ್ಲಿ ಹೆಚ್ಚಿಗೆ ಹೊತ್ತಿರೋದಿಲ್ಲ, ಒಂದು ಹತ್ತು ನಿಮಿಷ ಇದ್ದು ಹಾಗೆ ಬರೋಣ ಅಂತ ಬೇಳೆ ಕೂಡ ನೆನೆಸ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಇನ್ನೂ ರೊಟ್ಟಿ ಮಾಡ್ತಾಯಿದ್ದೆ. ಆ ಕಡೆ ಪಲಾವ್ ಕೂಡ ಆಗಿತ್ತು. ತಿಂಡಿ ತಿಂದು ನಾನು ಅವ್ರಿಗೆ ತಿಂಡಿ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ತಿಂಡಿ ತಿಂದವರು ಪೇಟೆಗೆ ಹೋದವರು ಬರಲೇ ಇಲ್ಲ. ಆಮೇಲೆ ನಾನೇ ಅವರಿಗೆ ತಿಂಡಿ ಎಲ್ಲ ಕೊಟ್ಟು.
ಹಾಗೆಯೇ ಪಲಾವ್ ಕೂಡ ಆಯಿತು. ಈಗ ನನ್ನ ಸರದಿ ತಿಂಡಿದು. ಇವಾಗ ತಿಂಡಿನ ತಿಂತಾಯಿದ್ದೀನಿ. ನಾನು ತಿಂಡಿ ತಿಂದುಬಿಟ್ಟು ಆಮೇಲೆ ಅವರಿಗೆ ತಿಂಡಿನ ಕೊಟ್ಟೆ. ಆ ಬಜ್ಜಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮನೆಯವರು ಕೊನೆ ರೊಟ್ಟಿನ ಬೇಯಿಸಿ ನನಗೆ ಹಂಚಲ್ಲಿ ಬೇಯಿಸಿ ಆನಂತರ ಒಲೆ ಮೇಲೆ ಬೇಯಿಸಿ ಕೊಟ್ಟಿದ್ದಾರೆ. ಈಗ ತಿಂತಾಯಿದ್ದೀನಿ. ಮನೆ ಎದುರುಗಡೆ ಕಳೆ ಎಲ್ಲ ಜಾಸ್ತಿ ಎದ್ದಿತ್ತು. ಹಾಗಾಗಿ ಗಿಡದ ಬುಡದಲ್ಲೆಲ್ಲ ಕಳೆ ತೆಗ್ಸೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಇದು ಗಣಪತಿ ಹಬ್ಬದಕ್ಕಿಂತ ಮುಂಚೆಯಿಂದ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ. ಅವರು ಬರ್ತೀನಿ ಬರ್ತೀನಿ ಅಂತ ಹೇಳಿದ್ರು, ಬರಲೇ ಇಲ್ಲ. ಮತ್ತು ಹಾಗೆ ಶೆಡ್ಡಿಂದು ಕೂಡ ಪೇಂಟ್ ಮಾಡಿರಲಿಲ್ಲ. ಹೋದ್ಸಲ ಇಲ್ಲೆಲ್ಲ ಲಗೇಜ್ ಇತ್ತಲ್ವ, ಹಾಗಾಗಿ ಪೇಂಟನ್ನು ಮಾಡಿರಲಿಲ್ಲ. ಚಾಲಿ ಅಡಿಕೆ ಎಲ್ಲ ಇತ್ತು. ಹಾಗಾಗಿ ಅದೆಲ್ಲ ಹೋದ್ಮೇಲೆ ಅವರು ಪೇಂಟ್ ಮಾಡೋರೇ ಇಟ್ಟು ಹೋಗಿದ್ದರು, ನಾವು ಬಂದು ಮಾಡಿಕೊಡ್ತೀವಿ ಒಂದು ಆಳು ಅಂತ ಹೇಳಿ. ಆಮೇಲೆ ನಮ್ಮ ನಾ ಕೆಲಸದ ಹುಡುಗನೇ ಇದ್ನಲ್ಲ, ಅವನಿಗೇನೆ ನಮ್ಮ ಮನೆಯವ್ರು ಹೇಳಿದ್ರು ನೀನೇ ಮಾಡು ಅಂತೇಳಿ. ತುಂಬ ಚೆನ್ನಾಗಿ ಮಾಡಿದ್ದ ಅವನು ಪೇಂಟ್ನ. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ, ಅಂದರೆ ಅವತ್ತು ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಬಂದು ಫಸ್ಟ್ ಬಂದು ಒಂದು ಸಲ ವೈಟ್ ವಾಶ್ ಮಾಡ್ಕೊಂಡು ಹೋದ. ಆನಂತರ ಬಂದು ಒಂದಿನ ಪೇಂಟನ್ನು ಮಾಡ್ದ. ತುಂಬ ಚೆನ್ನಾಗಾಗಿತ್ತು. ಅವರು ನಮ್ಮ ಮನೆಗೆ ಪೇಂಟ್ ಹೊಡೆದ್ರಲ್ಲ ಹೊರಗಡೆ, ಅವರು ಉಳಿದಿರೋ ಬಣ್ಣನೆಲ್ಲ ಮಿಕ್ಸ್ ಮಾಡಿ ಇಟ್ಟೋಗಿದ್ರು. ಅದೊಂಥರ ವಿಚಿತ್ರವಾಗಿರೋ ಕಲ್ಲರ್ ಆಗಿತ್ತು. ಅದು ತುಂಬ ಚೆನ್ನಾಗಾಗಿತ್ತು. ಇನ್ನೊಂದ್ಸಲ ಯಾವಾಗಾದರೂ ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ ಹೇಳಿ. ಮತ್ತಿಬ್ಬರು ಕೆಲಸದವ್ರು ಇದ್ದಾರಲ್ವ, ಹಾಗಾಗಿ ಸಾಂಬಾರು ಮಾಡಬೇಕಾಗಿತ್ತು. ಸಾಂಬಾರಿಗೆ ಆಲೂಗಡ್ಡೆ ಹಾಗೆ ಬೀನ್ಸು ಬೇಳೆ ಎಲ್ಲ ಹಾಕಿ ಅದನ್ನು ಬೇಯಿಸಿದೆ. ಹಾಗೆ ಅನ್ನ ಕೂಡ ಮಾಡಿದೆ. ಹಾಗೆ ಮತ್ತು ಹೆಣನ ನೋಡೋದಕ್ಕೆ ಹೋಗೋದಲ್ವ, ಹಾಗಾಗಿ ಹಾರ ತರ್ತೀನಿ ಅಂತ ಹೋದರು ನಮ್ಮ ಮನೆಯವರು. ನಾವು ಯಾವಾಗಲೂ ಇಲ್ಲಿ ತೊಗೊಳಲ್ಲ, ಅಲ್ಲಿ ಮತ್ತೊಂದು ಇದೆ, ಅಲ್ಲಿ ತೊಗೊತೀವಿ. ಇವತ್ತು ಅಲ್ಲಿಗೆಲ್ಲ ಯಾರು ಕಾರ್ ಒಯ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ತೊಗೊಬರ್ತೀನಿ ಅಂತ ಹೋಗಿದ್ದರು, ತೊಗೊಬರ್ತಾ ಇದ್ದಾರೆ ಇವಾಗ.
ಈಗ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಆಗಿಬಿಟ್ಟೆ. ಹೊರಟು ಈಗ ಹನ್ನೊಂದುವರೆ ಅಲ್ಲ ರೀ, ಹನ್ನೊಂದು ಮುಕ್ಕಾಲಾಗಿದೆ, ಹನ್ನೆರಡು ಗಂಟೆ ಆಗ್ತಾ ಬಂತೀನಿ ನೀನು. ಓ ಮಳೆ ಮೋಡ ಕೂಡ ಆಯಿತು, ಒಳ್ಳೇದಾಯಿತು. ಕಳೆ ತೆಗಿತಾ ಇದ್ದಾಳಲ್ಲ, ನನಗೂ ಅನಿಸ್ತಾ ಇತ್ತು ಒಂದು ಮಳೆ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ಇಲ್ಲಾಂದರೆ ಪರ ಪರ ಹರಿಯುತ್ತೆ ಅದು. ಸ್ವಲ್ಪ ಅಂಗಳ ಎಲ್ಲ ಕ್ಲೀನ್ ಮಾಡ್ಸೋಣ ಅಂತ ಅದು ತುಂಬ ದಿನದಿಂದ ಮಾಡಿಸ್ಬೇಕು ಮಾಡಿಸ್ಬೇಕಂಡು ಅಂತೂ ಇವತ್ತು ಬಂದರು. ಅಡುಗೆ ಅನ್ನ ಮಾಡಿಟ್ಟು ಬಂದಿದ್ದೀನಿ, ಹೋಗಿ ಸಾಂಬಾರು ಮಾಡ್ತೀನಿ. ಅಂದರೆ ತರ ಬೇಳೆ ತರಕಾರಿ ಎಲ್ಲ ಬೇಯಿಸಿ ಇಟ್ಟಿದ್ದೀನಿ. ಅಲ್ಲೇನು ಹೆಚ್ಚಿಗೆ ಹೊತ್ತಿರೋದಿಲ್ಲ, ನಾವು ಒಂದು ಹತ್ತು ನಿಮಿಷ ಹೋಗಿ ಒಂದು ವಿಸಿಟ್ ಕೊಟ್ಟು ಬರೋದ್ರಿಂದ, ವಯಸ್ಸಾಗಿರೋದ್ರಿಂದ ಹೋಗಿ ಹಾಗೆ ಬರೋದು ಅಷ್ಟೇ.
ಮತ್ತೇನಿಲ್ಲ, ಅವ್ರ ಮನೆ ಇರೋ ಜಾಗ ತುಂಬ ಚೆನ್ನಾಗಿದೆ ಅಲ್ಲ ರೀ. ಕಾಡು ಒಳಗಡೆ ಮನೆ, ಅನಂತಪುರದಿಂದ, ಅನಂತಪುರನೇ ಅಲ್ಲ, ಅನಂತಪುರ ಆಯನೂರು ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಹಿಂಗೆ ಒಳಗಡೆ ಹೋಗಬೇಕು. ತುಂಬ ಚೆನ್ನಾಗಿದೆ. ನಾನು ಎಂಗೇಜ್ಮೆಂಟಿಗೆ ಹೋದಾಗ ನಂಗೆ ಅವ್ರ ಮನೆ ಜಾಗ ತುಂಬ ಇಷ್ಟ ಆಗಿತ್ತು. ಕಾಡು ಒಳಗಡೆ ಥರ ಒಂಥರ ಮನೆ ಇದೆ, ಒಂಥರ ಅವ್ರ ಮನೆ ಹತ್ರ ಒಂದು ಆಲದ ಮರನೋ ಏನೋ ಒಂದು ಮರ ಇದೆ, ಎಷ್ಟು ದೊಡ್ಡದಿದೆ ಗೊತ್ತಾ. ಅದು ಒಂಥರ ಬೀಳಲ್ಲ ಅಂತ ಬಿಡುತ್ತೆ ಬಿಡುತ್ತೆ ಗೊತ್ತಾ, ದೊಡ್ಡದಾಗ್ತಾ ಹೋಗುತ್ತೆ. ಅವ್ರ ಮನೆ ಹತ್ರ ಒಂದಿದೆ, ತುಂಬ ಚೆನ್ನಾಗಿದೆ ಅವ್ರ ಮನೆ ಹತ್ರ ಜಾಗ. ಆದರೆ ಇದೇನು ತೋರ್ಸೋ ಟೈಮ್ ಅಲ್ವಲ್ಲ, ಹಾಗಾಗಿ ತೋರ್ಸೋದಿಲ್ಲ. ಯಾವಾಗಾದ್ರೂ ತೋರ್ಸೋ ಅವಕಾಶ ಬಂತು ಅಂದರೆ ಖಂಡಿತ ನಿಮಗೂ ತೋರಿಸ್ತೀನಿ ಅಲ್ವಾ. ಅಷ್ಟೇ, ಮತ್ತೇನೂ ಇಲ್ಲ. ಹೋಗಿ ಬಂದು ಇವತ್ತಿನ ವ್ಲಾಗ್ ಸ್ವಲ್ಪ ಗಡಿಬಿಡಿ ಗಡಿಬಿಡಿ ಆಯಿತು ನನಗೂ ಅಷ್ಟೇ, ತಿಂಡಿನೂ ಅಷ್ಟೇ. ನಾನು ಅವ್ರು ಬರ್ತಾರೆ ಅಂತ ಮಾಡ್ಕೊಂಡಿರ್ಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ತಿಂಡಿದು ಅದು ಇದೆಲ್ಲ ಗಡಿಬಿಡಿ ಆಯಿತು. ಅದು ಮತ್ತೆ ಇವಾಗ ಹೋಗೋದಿಲ್ದಿದ್ರೆ ಆರಾಮಾಗಿ ಮಾಡ್ಕೊತಾ ಇದ್ದೆ. ಇವರು ಮತ್ತೆ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಹೇಳಿದ್ರು. ಅದು ಏನೋ ರಾಹುಕಾಲ ಏನೋ ಏನೋ ಅದ್ರೊಳಗೆ ತೆಗಿಬೇಕಲ್ವ, ಹಾಗಾಗಿ ಬೇಗ ಇದೆ ಅಂತ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಯ್ತು ಇವತ್ತು ಕೆಲಸ. ಇರಲಿ, ಪರವಾಗಿಲ್ಲ, ಒಂದೊಂದ್ಸಲ ಅದನ್ನು ಖುಷಿ ಪಡ್ಬೇಕಾಗತ್ತೆ, ನಾವು ಎಂಜಾಯ್ ಮಾಡ್ಬೇಕು. ನಮ್ಮನೆಯವ್ರು ಹೇಳ್ದಂಗೆನೆ ಎಂಜಾಯ್ ಮಾಡಬೇಕು. ಮಳೆ ಬಂತಲ್ಲ, ನಂಗೆ ಅದೇ ಒಂದು ಖುಷಿ ಆಗ್ತಾಯಿದೆ, ಕಳೆ ಕ್ಲೀನ್ ಆಗುತ್ತೆ ಅಂತ ಹೇಳಿ ಅಷ್ಟೇ, ಮತ್ತೇನಿಲ್ಲ.
ಅನಂತಪುರದಿಂದ ಸ್ಟ್ರೈಟಿಗೆ ಹೋದರೆ ನಾವು ಸಾಗರ ಹೋಗ್ತೀವಿ, ಲೆಫ್ಟ್ ತೊಗೊಂಡ್ರೆ ಅವ್ರ ಊರಿಗೆ ಹೋಗ್ತೀವಿ. ನಂಗೆ ಅವ್ರ ಊರ ಹೆಸರೇನೋ ಮರ್ತೋಗ್ಬಿಟ್ಟಿದೆ. ಇಲ್ಲಿ ಕೃಷಿ ವಿ ವಿ ಆಗಿದೆ. ನಾನು ಶಶಿ ಆಶಾ ಒಂದು ಸಲ ಹೋಗಿದ್ವಿ ಗೊತ್ತಾ. ಹಾಗಾಗಿ ಅದಕ್ಕೆ ಎಷ್ಟೋ ಎಕರೆನ ಜಮೀನನ್ನು ಬಿಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿದೆ ಗೊತ್ತಾ ಈ ಜಾಗ ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಎಲ್ಲಿ ನೋಡಿದರೂ ಕಾಡು ಕಾಡು ಥರ ಇದೆ. ನನಗಂತೂ ಈ ಜಾಗ ಬಂದರೆ ನಂಗೆ ಖುಷಿ ಅನಿಸುತ್ತೆ. ಮತ್ತು ರೋಡ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ನಮಗೆ ಇದು ಮದುವೆಯಲ್ಲೆಲ್ಲ ಎಂಗೇಜ್ಮೆಂಟಲ್ಲಿ ಫಸ್ಟ್ ಸಲ ಬಂದಿದ್ದಲ್ವ, ಆಮೇಲೆ ನಮಗೆ ಬಂದು ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಆಮೇಲೆ ಅಲ್ಲಿ ಯಾರನ್ನೋ ಎಲ್ಲ ಕೇಳಿದ್ವಿ ಒಂದು ಎರಡು ಮೂರು ಜನರನ್ನು. ಆಮೇಲೆ ಅವರು ಈ ರೋಡಲ್ಲೇ ಹೋಗಿ ಅಂತ ಹೇಳಿದ್ರು. ಆಮೇಲೆ ನಮಗೆ ಅವ್ರ ಮನೆ ಕೂಡ ಸಿಕ್ತು. ನೋಡ್ಬೋದು ಎಲ್ಲ ಕಡೆ ಫೆನ್ಸಿಂಗ್ ಮಾಡಿದ್ದಾರೆ. ಅಂದರೆ ಅದೇ ಕೃಷಿ ವಿ ವಿ ಇರೋದ್ರಿಂದ ಅವ್ರಿಗೆ ಬಂದಿರೋ ಜಾಗಕ್ಕೆ ಅವರು ಈ ಥರ ಬೇಲಿನ ಹಾಕ್ಕೊಂಡಿದ್ದಾರೆ. ನಾವು ಅದೇ ಈ ದಾರೀಲಿ ಹೋಗಿದ್ವಿ, ಆಮೇಲೆ ಈ ದಾರಿ ಅಲ್ಲ ಅಂತ ಯಾರೋ ಹೇಳಿದ್ರು. ಆಮೇಲೆ ಮತ್ತೆ ಬೇರೆ ದಾರೀಲಿ ಹೋಗ್ತಾ ಇದ್ವಿ. ಅದೆರಡು ಅವ್ರಿಗೆ ಯಾವಾಗಲೂ ಕನ್ಫ್ಯೂಸ್ ಆಗುತ್ತಂತೆ. ನನಗೆ ನೋಡ್ಕೋ ಅಂತ ಹೇಳಿದ್ರು. ಅಯ್ಯೋ ನನಗೆ ಇನ್ನೊಂದು ಸಲ ಬಂದರೂ ನಂಗೆ ಗೊತ್ತಾಗಲ್ಲ, ನೀವೇ ನೋಡ್ಕೊಳ್ಳಿ ಕರೆಕ್ಟಾಗಿ ಅಂತ ಹೇಳಿದೆ. ನಂಗೆ ಬರೀ ಅಲ್ಲಿ ಪರಿಸರ ಪ್ರಕೃತಿ ನೋಡೋಕ್ಕೆ ಒಂದು ಖುಷಿ ಅಂತ ಅನ್ನಿಸ್ತಾ ಇತ್ತು. ನಾನು ಎಂಗೇಜ್ಮೆಂಟಿಗೆ ಬಂದಾಗಲೇ ಖುಷಿಯಾಗಿತ್ತು ಆ ಜಾಗ ನೋಡಿ. ಹಾಗೆಯೇ ನಾವು ಮನೆಗೆ ಬಂದ್ವಿ, ಎರಡು ಗಂಟೆ ಏನೋ ಆಗಿತ್ತು. ನಾನು ಅನ್ನ ಎಲ್ಲ ಮಾಡಿ ಹೋಗಿದ್ದೆಲ್ಲ, ಸಾರೊಂದು ಮಾಡೋದಿತ್ತು. ಹಾಗಾಗಿ ಈಗ ಸಾರನ್ನು ಕೂಡ ಮಾಡ್ತಾಯಿದ್ದೀನಿ. ಸಾರು ಮುಕ್ಕಾಲು ಭಾಗದಷ್ಟು ಆಗಿತ್ತು. ಈಗ ಇನ್ನೊಂದು ಸಲ ಈ ಖಾರನೆಲ್ಲ ಹಾಕಿದ್ರೆ ಸಾರು ಕೂಡ ಆಗುತ್ತೆ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ, ಆಮೇಲೆ ಇದು ಅಲಸಂದೆ ಕಾಳಿತ್ತು, ಅದನ್ನು ಕೂಡ ಹಾಕಿ ಇವತ್ತು ಸಾರಾಯಿತು. ಸಾರು ಸ್ವಲ್ಪನೇ ಮಾಡಿದ್ದೆ, ಯಾಕಂದರೆ ರಾತ್ರಿ ರೊಟ್ಟಿ ಇತ್ತಲ್ವ, ಹಾಗಾಗಿ ಅನ್ನ ಮಾಡಿಟ್ಟು ಹೋಗಿದ್ದು ಎಷ್ಟು ಒಳ್ಳೆಯದಾಯಿತು. ನಮ್ಮನೆಯವರು ಸಾರು ಮಾಡಿಡು, ಅನ್ನ ಬಂದ್ ಮಾಡೋಣ ಅಂತ ಹೇಳಿದರು. ಬಂದಮೇಲೆ ಸ್ನಾನ ಮಾಡಬೇಕು, ಅದು ಅನ್ನ ಆರಬೇಕು, ನನಗೂ ಬರೋಷ್ಟೊತ್ತಿಗೆ ಹಸಿವು ಆದಂಗೆ ಆಗಿತ್ತು. ಹಾಗಾಗಿ ನಾನು ಅನ್ನ ಮಾಡಿಟ್ಟು ಹೋಗಿದ್ದು ಎಷ್ಟು ಒಳ್ಳೆಯದಾಯಿತು ಗೊತ್ತಾ. ನಮ್ಮನೆಯವ್ರ ಮಾತೇನಾದ್ರು ಕೇಳಿದರೆ ನಾನು ಇವತ್ತು ಮಂಗ ಆಗ್ತಾಯಿದ್ದೆ. ಆಮೇಲೆ ಅದ್ರ ಜೊತೆಗೆ ಏನಾದರೂ ಕರಿದಿದ್ದು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸೆಂಡಿಗೆನ ಕರಿತಾ ಇದ್ದೀನಿ. ಮತ್ತು ಅವ್ರ ಕೆಲಸದವರು ಇದ್ರಲ್ವ, ಅವ್ರಿಗೆ ಬರೀ ಅನ್ನ ಸಾರು ಉಪ್ಪಿನಕಾಯಿ ಹಾಕೋದೇನು ಅಂತ ಹೇಳಿ ಅವರಿಗೆ ಹಪ್ಪಳ ಕರೆದೆ. ಆಮೇಲೆ ಹಪ್ಪಳ ಕರೆದ ಮೇಲೆ ಗೊತ್ತಲ್ವ ಸಂಡಿಗೆ ಬೇಕೇ ಬೇಕು ನನಗೆ. ಸೌತೆಕಾಯಿ ಸಂಡಿಗೆ ಈ ವರ್ಷ ಸೌತೆಕಾಯಿ ಸಂಡಿಗೆ ಖಾಲಿನೇ ಆಗಿಲ್ಲ, ಹಪ್ಪಳನೂ ಅಷ್ಟೇ ಖಾಲಿನೇ ಆಗಿಲ್ಲ. ಹಾಗೆ ಮಧ್ಯಾಹ್ನದ ಊಟ ಇದೆ, ಇವತ್ತು ಮೊಸರುಗಾಯಿ ಏನೂ ಮಾಡಲಿಲ್ಲ. ಅನ್ನ, ಸಂಡಿಗೆ, ಏನದು ಹಪ್ಪಳ, ಹಾಗೆ ಉಪ್ಪಿನಕಾಯಿ. ನಾನು ಸೌತೆಕಾಯಿನ ಜಸ್ಟ್ ಹೋಗಿ ಕೊಯ್ಕೊಬಂದು ಅದನ್ನು ಹೆಚ್ಚಿ ಇಟ್ಕೊಂಡೀಗ ಊಟನ ಮಾಡ್ತಾಯಿದ್ದೀನಿ. ಇವತ್ತಿನ ಊಟ ಇದಾಗಿತ್ತು. ಹಾಗೆಯೇ ಒಂದು ಸ್ವಲ್ಪ ಮಾತ್ರ ಕಳೆ ಕಿತ್ತಾಯಿತು, ಯಾಕಂದರೆ ಇಲ್ಲಿ ಮಳೆನೇ ಬರಲಿಲ್ಲ ಅಂತೆ, ಕಳೆ ಕೀಳೋಕ್ಕೆ ಬರ್ತಾಯಿಲ್ಲ ಅಂತ ಹೇಳಿದ್ಲು. ಅವರು ಕೂಡ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮನೆ ಕಡೆ ಹೊರಟರು. ಇವತ್ತು ತುಂಬ ದಿನದ ನಂತರ ಇಷ್ಟು ನಾನು ಬ್ಯುಸಿಯಾಗಿ ಇರೋ ದಿನ ಅಂದರೆ ಇವತ್ತೇ ಅನಿಸುತ್ತೆ. ತುಂಬ ಬ್ಯುಸಿ ಆಗಿಬಿಟ್ಟೆ ನಾನು. ಆದರೆ ನನಗೆ ಇವತ್ತು ತುಂಬ ಖುಷಿ ಕೊಟ್ಟಂಥ ದಿನ ಕೂಡ ಇದು. ಹಾಗೆಯೇ ನಮ್ಮೂರಲ್ಲಿ ಇವತ್ತು ಗಣಪತಿ ಬಿಡೋದಾಗಿತ್ತು, ಬಿಟ್ಟು ತುಂಬ ದಿನವೇ ಆಗಿದೆ. ಆದರೆ ನನ್ನ ವಿಡಿಯೋ ಬರೋದು ಲೇಟ್ ಆಗಿತ್ತಲ್ವ, ಹಾಗಾಗಿ ಈಗ ನಾನು ಮತ್ತು ನಮ್ಮ ಯಜಮಾನ್ರು ಗಣಪತಿ ಬಿಡೋದನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಾವು ತಿಂಡಿ ಎಲ್ಲ ತಿಂದು ಹೋಗ್ತಾ ಇದ್ದೀವಿ. ಈ ಟೈಮಲ್ಲಿ ಶ್ರೇಯುನು ನಮಗೆ ತುಂಬ ನೆನಪಾದ, ಯಾಕಂದರೆ ಅವನು ಬ ಬರೋದೇನಕ್ಕೆ ಅಂದರೆ ಬರೀ ತಿನ್ನೋಕ್ಕೆ. ಇಲ್ಲಿ ಬಂದಿದ್ದರೆ ಒಂದು ಹತ್ತು ಕಡೆ ಒಂದು ಹತ್ತು ಥರದ್ದು ತಿಂದಿರೋನು, ಜೋಳ ಅಂತೆ, ಪಾನಿಪುರಿ ಅಂತೆ, ಏನೇನೋ ತಿಂದಿರೋನು. ಅಂದರೆ ನಮ್ಮನೆಯವ್ರು ಅಂತ ಇದ್ದರು, ಮಗ ಇಲ್ಲಲ್ಲ ಬೇಜಾರಾಗ್ತಾಯಿದೆ ಅಂತ ಹೇಳ್ತಾಯಿದ್ರು. ನಮ್ಮ ರಿಪ್ಪನ್ಪೇಟೆಯಲ್ಲಿ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ಗಣಪತಿ ಮೆರವಣಿಗೆಗೆ ಹೊರಟ್ರೆ ನೆಕ್ಸ್ಟ್ ಡೇ ಒಂದು ಗಂಟೆ ಅಷ್ಟೊತ್ತಿಗೆ ಅದರ ವಿಸರ್ಜನೆ ನಡೆಯುತ್ತೆ. ಆ ಡಿ ಜೆ ಸೌಂಡಿಗೆ ಆ ಹುಡುಗರು ಕುಣಿತಾ ಇದ್ರಲ್ವ, ನಮಗೆ ಡ್ಯಾನ್ಸ್ ಮಾಡೋಣ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆದರೆ ಆ ಡಿ ಜೆ ಪಕ್ಕ ನಿಲ್ಲಕ್ಕಾಗ್ತಿರ್ಲಿಲ್ಲ, ಎದೆ ಒಂಥರ ಏನೋ ಆಗ್ತಾ ಇದೆಯೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವರಂತೂ ಒಂದು ಅರ್ಧ ಗಂಟೆನೂ ಇರಲಿಲ್ಲ, ನಾವು ಅಲ್ಲಿಗೆ ಹೋಗೋಣ ಹೋಗೋಣ ಅನ್ನೋಕೆ ಶುರು ಮಾಡಿದ್ರು. ಅವ್ರಿಗೆ ಆ ಸೌಂಡ್ ತುಂಬ ಇರಿಟೇಟ್ ಆಗ್ತಾ ಇತ್ತಂತೆ. ಈ ಸಲ ಏನೇನೋ ಹೊಸ ಹೊಸ ಥರದ್ದೆಲ್ಲ ಬಂದಿತ್ತು. ಹಾಗೆಯೇ ಗಣಪತಿನೂ ಕೂಡ ತುಂಬ ದೂರ ಇತ್ತು. ಇವತ್ತು ಈ ವರ್ಷ ತುಂಬ ಲೇಟಾಗಿತ್ತಂತೆ, ನಾಲ್ಕು ಗಂಟೆ ಏನೋ ಆಗಿತ್ತು ಏನೋ ಅಂತಾಯಿದ್ರು. ಮೆರವಣಿಗೆ ಶುರು ಮಾಡೋದೇ ಲೇಟಾಗಿತ್ತು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ನಾವು ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ವಿ. ನನ್ನ ಒತ್ತಾಯಕ್ಕೆ ನಮ್ಮ ಮನೆಯವರು ಇದ್ದರು. ನನಗಂತೂ ಆ ಡಿ ಜೆ ಸೌಂಡಿಗೆ ಆ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ ಹುಡುಗರು, ಏ ನೋಡೋಕ್ಕೆ ಒಂದು ಖುಷಿ ಅಂತ ಅನ್ನಿಸ್ತಾಯಿತ್ತು. ಆದರೆ ನಾವೆಲ್ಲೋ ಹತ್ತಿರ ಹೋಗಲಿಲ್ಲ. ಯಾವ ವರ್ಷವೂ ಇಷ್ಟು ಜನ ಇದ್ದರೋ ಇಲ್ವೋ, ಈ ವರ್ಷ ಅಂತೂ ಭಾಳ ಅಂದರೆ ಭಾಳ ಜನ. ಅಥವಾ ನಾವು ಹೋಗಿರೋದು ಈ ಸಲ ಲೇಟಾಗಿತ್ತು, ಹತ್ತತ್ರ ಒಂಬತ್ತು ಗಂಟೆ ಆಗಿತ್ತು. ನಾವು ಯಾವಾಗಲೂ ಏಳುವರೆ ಎಂಟು ಗಂಟೆಗೆ ಹೋಗಿ ಹಾಗೆ ಬಂದುಬಿಡ್ತೀವಿ, ಒಂದು ಅರ್ಧ ಮುಕ್ಕಾಲು ಗಂಟೆ ನಿಂತ್ಕೊಂಡು. ಶ್ರೇಯು ಇದ್ದರೂ ಅಷ್ಟೇ ಹೀಗೆ ಮಾಡ್ತಾಯಿದ್ವಿ ನಾವು. ಅವನಿಗೆಲ್ಲ ನಾವು ಡ್ಯಾನ್ಸ್ ಮಾಡ್ಸೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಕಳಿಸ್ತಿರ್ಲಿಲ್ಲ. ಇವಾಗೇನಾದ್ರು ಇದ್ದಿದ್ರೆ ಅವ್ರ ಫ್ರೆಂಡ್ಸ್ ಗ್ರೂಪೆಲ್ಲ ಸೇರಿಕೊಂಡು ಏನೇನು ಮಾಡ್ತಿದ್ನೋ ಏನೋ ಗೊತ್ತಿಲ್ಲ.
ನಾವೇ ಇಬ್ಬರಲ್ವ, ಒಂದು ಸ್ವಲ್ಪ ಹೊತ್ತು ಹೋಗಿ ನಿಂತ್ಕೊಂಡು ಹಾಗೆ ನಾವು ವಾಪಸ್ ಹೊರಟ್ವಿ. ಇದು ಒಂಥರ ತುಂಬ ಚೆನ್ನಾಗಿತ್ತು. ಒಂಥರ ಕೃಷ್ಣ ರಾಧೆ ಡ್ಯಾನ್ಸ್ ಇತ್ತು. ನಾನು ಅದನ್ನು ಒಂಚೂರು ನೋಡಿದೆ. ನಾವು ವಾಪಸ್ ಮನೆಗೆ ಬರಬೇಕಿದ್ರೆ ಇಲ್ಲಿ ನಾವು ಬೈಕ್ ನಿಲ್ಲಿಸಿದ್ವಲ್ಲ ಅಲ್ಲಿ ಇತ್ತು. ನಾನು ನಮ್ಮ ಮನೆಯವರು ಅಲ್ಲೊಂದು ಸ್ವಲ್ಪ ನೋಡಿಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.